ಕರ್ತು ಮತ್ತು ಮೌಲ್ಯಯುತ ಜೀವನ ಶೈಲಿಯನ್ನು ಹೇಳಿಕೊಟ್ಟಿರ್ತಕ್ಕಂತಹ ಆದಿಕವಿ ವಾಲ್ಮೀಕಿ ವಾಲ್ಮೀಕಿ ಜಯಂತಿಯ ಶುಭಾಶಯಗಳು. ನಮ್ಗೆಲ್ಲರಿಗೂ ತಿಳಿದಿರುವಂತೆ ನಮ್ಮೆಲ್ಲರಿಗೂ ತಿಳಿದಿರುವಂತೆ ವಾಲ್ಮೀಕಿಗಳು, ಅದರ ಅರ್ಥ ವಾಲ್ಮೀಕ. ವಾಲ್ಮೀಕ ಅಂದ್ರೆ ಉತ್ತ, ಉತ್ತದಲ್ಲಿ ಉತ್ತದಿಂದ ಜ್ಞಾನವನ್ನು ಪಡೆದವರು ಅಂತ ಅರ್ಥ ವಾಲ್ಮೀಕಿ. ಅವರ ಮೊದಲ ಹೆಸರು ರತ್ನಾಕರ. ವಾಲ್ಮೀಕಿ ಅಂತ ಇದ್ದಿದ್ದಿಲ್ಲ, ಮೊದಲ ಹೆಸರು ರತ್ನಾಕರ ಅಂತಿತ್ತು. ನಾರದರು ಒಂದು ಸರ್ತಿ ಏನಪ್ಪಾ ಅಂತಂದ್ರ ಲೋಕ ಸಂಚಾರವಾಗಿ ಹೋಗ್ತಾ ಇರ್ತಾರ. ಅವಾಗ ರತ್ನಾಕರ ಏನಪ್ಪಾ ಅಂತಂದ್ರ ಸಣ್ಣ ವಯಸ್ಸಿಗೆ ಒಂದು ಮದುವೆ ವಯಸ್ಸಿಗೆ ಅವ್ರ ತಂದೆ ತಾಯಿ ಅವರಿಗೆ ಮದುವೆ ಮಾಡಿರ್ತಾರ. ಹೆಂಡತಿ ಮಕ್ಕಳು ಸಂಸಾರ ದೊಡ್ಡದಾಗಿರ್ತದ. ಈಗ ವಯಸ್ಸಾದ ತಂದೆ ತಾಯಿಗಳು ಹೆಂಡತಿ ಮಕ್ಕಳನ್ನು ಸಾಕ್ಬೇಕಾಗಿರ್ತಕ್ಕಂಥ ಹೊಣೆ ರತ್ನಾಕರ ಮೇಲೆ ಬೀಳ್ತದ. ಅವಾಗ ರತ್ನಾಕರರಿಗೆ ಗೊತ್ತಿದೆ ಎರಡೇ, ಒಂದು ಬೇಟೆಯಾಡೋದು. ಬೇಟೆಯಾಡೋದ್ರಿಂದ ಉಪಜೀವನ ನಡೀತಿರ್ಲಿಲ್ಲ. ಬೇಟೆ ಆಡಿ ತಂದದ್ದು ಅಷ್ಟು ಮಂದಿಗೆ ಸಾಕಾಗ್ತಿರ್ಲಿಲ್ಲ. ಮತ್ತೆ ಹೆಂಗ್ ಮಾಡ್ಬೇಕು ಅಂತ ವಿಚಾರ ಮಾಡಿ ಕಳ್ಳತನದ ಹಾದಿಯನ್ನ ಹಿಡಿತಾರೆ. ಕಳ್ಳತನ ಮಾಡ್ಬೇಕು, ಆ ದಾರಿಯಾಗ ಯಾರು ಹೋಗ್ತಾರಲ್ಲ ಅವ್ರಿಗೆ ಹೊಡೆದು ಬಡ್ದು ದೋಚಬೇಕು ಅಂತಕ್ಕಂತ ಏನಪ್ಪಾ ಅಂತಂದ್ರ ಒಂದು ಆ ವಿಚಾರ ಮಾಡಿ ಆ ದಾರಿಯಲ್ಲಿ ಹೋಗ್ತಕ್ಕಂಥವ್ರಿಗೆಲ್ಲರಿಗೂ ಕೂಡ ಏನ್ ಮಾಡ್ತಾರಪ್ಪ ಅಂದ್ರ ಒಡೆದು ಬಡೆದು ಅವರಲ್ಲಿರ್ತಕ್ಕಂಥ ಎಲ್ಲಾ ಮುತ್ತು ರತ್ನಗಳನ್ನ ಕಸ್ಕೊಳ್ಳೋದು, ಅದರಿಂದ ಸಂಸಾರವನ್ನು ಸಾಗಿಸ್ತಿರ್ತಾರೆ. ಈ ರೀತಿಯಾಗಿ ನಡೀತಾ ಇರ್ಬೇಕಾದ್ರೆ ನಾರದರು ನಿಮ್ಗೆಲ್ಲ ಗೊತ್ತು, ತ್ರಿಲೋಕ ಸಂಚಾರಿಗಳು. ಅವರು ಮೂರು ಲೋಕದ ಸಂಚಾರ ಮಾಡ್ತಿರ್ತಾರ. ಆವಾಗ ನಾರದರು ಏನ್ ಮಾಡ್ತಾರ, ಇದೇ ದಾರಿಯಲ್ಲಿ ಏನ್ ರತ್ನಾಕರ ಬೇಟೆ ಆಡ್ತಕ್ಕಂಥ ಕಾಡಿನ ಮೂಲಕ ಒಂದ್ ದಿವ್ಸ ಹೋಗ್ತಿರ್ತಾರ. ಅವ್ರ ಬಳಿ ಇರೋದು ಒಂದು ತಂಬೂರಿ ಅಷ್ಟೇ. ತಂಬೂರಿಯನ್ನ ಮೀಟಿಗೆ ಅಂತ ವಿಷ್ಣುವಿನ ಸ್ಮರಣೆ ಮಾಡ್ಕೊಂತ ಹೋಗ್ತಿರ್ತಾರ. ಅವಾಗ ರತ್ನಾಕರ ಬರ್ತಾರ. ರತ್ನಾಕರ ಬಂದು ಏನು ನಾರದರಿಗೆ ಹಿಡಿತಾರ. ನಾರದರನ್ನ ಹಿಡಿದು, ಋಷಿ ನಿನ್ ಬಳಿ ಏನಾದ ನನಗೆ ಕೊಟ್ಟು ಬಿಡು, ಇಲ್ಲಪ್ಪ ಅಂದ್ರೆ ನಾನು ನಿನಗೆ ಹೊಡೆದು ಬಿಡ್ತೀನಿ ಅಂತ ಹೇಳ್ತಾರೆ ರತ್ನಾಕರ. ಅವಾಗ ನಾರದ ಏನಂತಾನಪ್ಪ ಅಂತಂದ್ರ, ನನ್ ಬಲ್ಲಿ ಅಂತೂ ಏನಿಲ್ಲ, ಈ ತಂಬೂರಿ ಒಂದಾದ, ಈ ಒಂದೆರಡು ಕಾವಿ ಬಟ್ಟೆ ಅವ, ಇವು ಬಿಟ್ರೆ ನನ್ ಬಲ್ಲಿ ಏನೂ ಇಲ್ಲ ಅಂತ ಹೇಳ್ತಾರ. ಅವಾಗ ರತ್ನಾಕರ ಆ ನೋಡ್ತಾ ಮತ್ತೆ ಈತನ ಬಲ್ಲಿ ಅಂತ ಏನೂ ಇಲ್ಲ ಅಂತ ಇದು ನಾರದರು ಹೇಳ್ತಾರ, ನೀನ್ ಮಾಡ್ತಾ ಇರೋದು ಪಾಪ ಕೆಲ್ಸಗಳಪ್ಪ, ಆ ಜನರನ್ನ ದೋಚೋದು, ಅವ್ರ ಬಲ್ಲಿ ಇರ್ತಕ್ಕಂತ ದುಡ್ಡುಗಳನ್ನ ತಗೊಂಡು ಅವ್ರಿಗೆ ಒಡೆಯೋದು, ಇದೆಲ್ಲ ಏನಂದ್ರೆ ಪಾಪದ ಕೆಲ್ಸ ಅದ, ಈ ಕೆಲ್ಸ ಮಾಡಬೇಡ, ದುಡ್ಕೊಂತೀನಿ ಅಂತ ಹೇಳ್ತಾರ. ಅವಾಗ ರತ್ನಾಕರ ಹೇಳ್ತಾನ, ನಾನು ಬೇಟೆ ಆಡ್ತಿದ್ದೆ, ವಯಸ್ಸಾದ ತಂದೆ ತಾಯಿಗಳಾರ, ಹೆಂಡತಿ ಮಕ್ಕಳಾರ, ಅವರಿಗೆ ಊಟ ನಾನೇ ಕೊಡ್ಬೇಕು, ಹಿಂಗಾಗಿ ಸಾಲ್ತಾ ಇಲ್ಲ, ಹಿಂಗಾಗಿ ಕಳ್ತನದ ಹಾದಿ ಹಿಡ್ದಿನಿ ಅಂತ ಹೇಳ್ತಾರ ರತ್ನಾಕರ. ಅದಕ್ಕೆ ನಾರದರು ಏನ್ ಹೇಳ್ತಾರಪ್ಪ ಅಂದ್ರ, ಒಂದು ಸರ್ತಿ ನಿಮ್ ಮನೆಗೆ ಹೋಗಿ ನಿಮ್ ತಂದೆ ತಾಯಿ ಹೆಂಡತಿ ಮಕ್ಕಳಿಗೆ ಏನ್ ನೀವು ಊಟ ಹಾಕಕತ್ತಿಲ್ಲ ಅವ್ರಿಗೆ ಕೇಳ್ಕೊಂಡ್ ಬಾ, ನೀ ಏನ್ ಈಗ ಪಾಪ ಕೃತ್ಯಗಳು ಮಾಡಕತ್ತಿದ್ಯಲ್ಲ ಒಡೆದು ಬಡ್ದು, ಅದ್ರಾಗ ಪಾಲ್ ತಗೋತಾರೇನೋ ಅವ್ರು, ನಿನ್ನ ದುಡಿಮೆಯಲ್ಲಿ ಪಾಲ್ ತಗೋತಾರ, ಊಟ ಮಾಡ್ತಾರ ಅವ್ರು, ಈಗ ನಿನ್ನ ಪಾಪದಾಗನು ಪಾಲ್ ತಗೋತಾರೇನೋ ಅವ್ರು ಅಂತ ಕೇಳ್ಕೊಂಡ್ ಬಾ ಅಂತ ನಾರದರು ಹೇಳ್ತಾರ.
ಅವಾಗ ರತ್ನಾಕರಿಗೆ ಏನ್ ಅನಿಸ್ತದ, ಇವ ಋಷಿ ಸುಮ್ಮನೆ ಹೇಳಕತ್ತಾನೇನು, ತಪ್ಸ್ಕೊಂಡು ಹೋಗ್ಬೇಕಂತ ವಿಚಾರ ಮಾಡಿ ಏನೇನಿತ್ತ ಅಂತೇಳಿ ಹೇಳಿದ್ಗಳೇ ನಾರದರಿಗೆ ಗೊತ್ತಾಗ್ತದ.
ಇಲ್ಲಿ ಈ ಬುತ್ತಿ ಪಡ ನೋಡಿ.
ಅದಕ್ಕೆ ನಾರದರು ಏನಂತಾರಪ್ಪ ಅಂತಂದ್ರ, ನನ್ನ ಮೇಲೆ ನಿನಗೆ ಅನುಮಾನ ಇದ್ರೆ ನನ್ನ ಒಂದು ಮರಕ್ಕೆ ಕಟ್ಟು, ಕಟ್ಟಿ ಹಾಕಿ ನಾನು ಹೋಗು, ಮನೆ ಕೇಳ್ಕೊಂಡು ಬಂದು ಆಮೇಲೆ ನನ್ ಬಳಿ ಬಾ ಅಂತ ಹೇಳ್ತಾರ.
ಆ ಅದು ಎಣ್ಣೆ ಚಿಟ್ಟಿ ಎಣ್ಣೆ ಚಿಡಿತಾಗ ಹೋಗಿ ತಂಗಳ ತಾಯ್ತು.
ರತ್ನಾಕರ ಮನೆಗೆ ಹೋಗ್ತಾನ. ಮನೆಗೆ ಹೋಗಿ ತಂದೆ ಬಳಿ ಕೇಳ್ತಾನ, ಅಪ್ಪ ನಿನ್ನನ್ನು ಸಾಕ್ಬೇಕಂದ್ರ ನಾನು ಹಿಂಗ ಒಡೆದು ಬಡದು ದುಡ್ಡು ತಗೊಂಡ್ ಬಂದೀನಿ, ಈಗ ನಾನು ಪಾಪ ಮಾಡಿನಲ್ಲ, ಅದ್ರ ಭಾಗ ತಗೊಳ್ಬೇಕು ನೀನ್ ಅಂತ ತಂದೆ ಬೈತಾರ. ನಿನಗಿಂತ ಕೆಲಸ ಮಾಡಂದಿದೀವಲ್ಲ ನಾವು, ಮೈ ಮುರಿದು ದುಡಿದು ತಂದಾಕ್ಬೇಕು, ಅದು ಪುಣ್ಯದ ಕೆಲಸ, ಕಳ್ತನ ಮಾಡಿ ತಂದಾಕಂತ ಯಾರು ಹೇಳ್ಯಾರ ನಿನಗ? ಆ ಪಾಪದಾಗ ನಾನಂತರ ಭಾಗಿ ಅಲ್ಲ, ಅದನ್ನ ನೀನೇ ಅನುಭವಿಸ್ಬೇಕಂತಾರ. ಇದು ಭಾರಿ ನೋವಾಗ್ತದ. ತಾಯಿ ಬಳಿ ಹೋಗ್ತಾರ, ತಾಯಿನ ಅದೇ ಉತ್ತರ ಕೊಡ್ತಾರ, ಪಾಪದ ಕೆಲಸ ಮಾಡಿ ನಿನಗೆ ಯಾರು ನಮ್ಮನ್ ಸಾಕಂತ ಹೇಳ್ಯಾರ ಅಂತಾರಣ. ಮತ್ತೆ ರತ್ನಾಕರ್ಗ ನೋವಾಗ್ತದ. ಮತ್ತೆ ಹೆಂಡತಿ ಬಳಿ ಬರ್ತಾನ, ಅಲ್ಲ ನಿಮ್ಗೆಲ್ಲ ನಿನಗ ಮತ್ತೆ ನಿನ್ ಮಗನಿಗೆ ಏನಪ್ಪಾ ಅಂದ್ರೆ ತಂದಾಕಿ ಎಷ್ಟು ದಿವಸ ಕಳ್ತನ ಮಾಡಿ ನನ್ನ ಪಾಪದಲ್ಲಿ ನೀವು ಪಾಲ್ ತಗೊಳ್ತೀರಿ ಅಂತ ಕೇಳ್ತಾನ ರತ್ನಾಕರ. ಅದಕ್ಕ ಹೆಂಡತಿ ಅಂತಾಳ, ನಾನು ನಿನ್ನ ಧರ್ಮಪತ್ನಿ, ಆತ ನಿನ್ನ ಮಗ, ನಮಗ್ ದುಡ್ಡು ತಂದಾಕೋದು ನಿನ್ನ ಧರ್ಮ ಅದ, ಆದ್ರೆ ಅಧರ್ಮದಿಂದ ಗಳಿಸಂತ ನಾವ್ ಯಾರು ನಿನಗೆ ಹೇಳಿಲ್ಲ, ಆ ಪಾಪವನ್ನು ನೀನೇ ಹೊರಬೇಕನ್ನೋಣ ಅವನಿಗೆ ಜ್ಞಾನೋದಯ ಆಗ್ತದ. ಎಂತ ತಪ್ಪು ಮಾಡಿಬಿಟ್ನಲ್ಲ ನಾನು, ಇವ್ರು ಸಾಕೋಕ್ಕೋಸ್ಕರ ಅಧರ್ಮದ ದಾರಿ ಹಿಡಿದೆ, ಹೊಡೆದೆ ಬಡದೆ ಅಂತೇಳಿ ನಾರದರ ಬಳಿ ಓಡೋಡಿ ಓಡಿ ಬರ್ತಾನೆ. ಬಂದು ಬಿದ್ದು ಬಿದ್ದು ಅಳ್ತಾನ, ನಾರದರ ಕಾಲಿಗೆ ಬಿದ್ದು ಅಳ್ತಾನ. ಏನು ಇಷ್ಟು ದಿವ್ಸ ಇಷ್ಟೆಲ್ಲ ಪಾಪಗಳನ್ನ ಮಾಡಿದೆ, ನನಗ್ ಗೊತ್ತಾಗ್ಲಿಲ್ಲ, ನಾನೇನ್ ಮಾಡ್ಬೇಕೀಗ, ಆ ಪಾಪವನ್ನ ಪರಿಹಾರ ಮಾಡ್ಕೊಳಕ ನಾನೇನ್ ಮಾಡ್ಬೇಕು ನಾರದರಿ ಅಂತ ಕೇಳಿದ್ಗಳೇ ನಾರದ ಹೇಳ್ತಾನ.
ಸರಿಲೇ
ನಾರದ ಕಟ್ಟು ಬಿಸ್ತಾರ, ಮರ ಕಟ್ಟಿರ್ತಾರಲ್ಲ, ಕಟ್ಟು ಬಿಚ್ಚಿದ್ಗಳೇ ನಾರದ ಅವ್ರ ಕಣ್ಣೀರನ್ನ ಒರೆಸ್ತಾರ. ಒರೆಸಿ, ನೀನೇನು ಅಳಬೇಡ, ನಿನ್ನ ಪಾಪಗಳಿಗೆ ಒಂದು ಪರಿಹಾರ ಆದೇ ಆದ, ನೀನೇನಿಲ್ಲ, ನಾನು ಒಂದು ನಿನಗ ನಾಮವನ್ನ ಹೇಳ್ತೀನಿ, ಆ ನಾಮವನ್ನ ಹೇಳ್ತಾ ಇರೋ ಅಂತ ಹೇಳೋಣ.
ಸರಿಲೇ.
ರಾಮನಾಮವನ್ನ ನಾರದ ಮಹರ್ಷಿಗಳು ವಾಲ್ಮೀಕಿಯವರಿಗೆ ಹೇಳ್ತಾರೆ, ಅದೇ ರತ್ನಾಕರನಿಗೆ ಹೇಳ್ತಾರೆ. ಅವ್ರಿಗೆ ರಾಮನಕ್ ಬರಲ್ಲ ರತ್ನಾಕರಿಗೆ, ನನಗಿದು ಶಬ್ದ ಅನ್ನಕ್ಕೆ ಬರಲ್ಲ ಅಂತ ಹೇಳೋಣ. ಅಲ್ಲಿ ಒಂದು ಮರ ತೋರಿಸ್ತಾರೆ, ಇದೇನಿದು, ಇದು ಮರ, ಅದನ್ನೇ ಸ್ಪೀಡಾಗಿ ಅನ್ನೋದು ಮರ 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 ಮ- ಅದು ರಾಮ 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 ಆಗಿ ಏನಪ್ಪಾ ಅಂತಂದ್ರೆ ಉತ್ಪತ್ತಿ ಆಗ್ತದೆ ಅವ್ರ ಬಾಯಿಂದ. ನಾರದ ಹೇಳ್ತಾರ, ನಾನು ಇನ್ನೊಂದ್ಸರ್ತಿ ಈ ರೂಟ್ದಾಗೆ ಬರ್ತೀನಿ, ಅಲ್ಲಿ ತನನು ಕೂಡ ನೀನು ತಪಸ್ಸಿನಲ್ಲಿ ಕುಳಿತಿರ್ಬೇಕು ಇಲ್ಲಿ ಅಂತ ಹೇಳೋಣ. ಎಷ್ಟು ಮಗ್ನವಾಗಿ ರತ್ನಾಕರ ಧ್ಯಾನಕ್ಕೆ ಕೂಡ್ತಾನಪ್ಪ ಅಂತಂದ್ರ ವರ್ಷಗಳೇ ಕಳೀತಾವ, ಹತ್ತು ವರ್ಷಗಳೇ ಆಗ್ತದ. ನಾರದರ ಮತ್ತೆ ಆ ರೂಟಿ ಬರತನ ಅವ್ರು ಅಲ್ಲೇ ಕೊಡ್ಬೇಕಂತ ನಾರದರು ಹೇಳಿರ್ತಾರ. ಆತನ ತಪಸ್ಸು ಎಷ್ಟು ಘೋರವಾಗಿ ನಡೀತದಪ್ಪ ಅಂದ್ರೆ ಮೈ ಮೇಲೆ ಹುತ್ತ ಬೆಳೀತದ, ಹುತ್ತ ಬೆಳೆದಿದ್ರು ಕೂಡ ಅವ್ರಿಗೆ ಕಬರಿರಲ್ಲ, ಅಷ್ಟು ಧ್ಯಾನಾಸಕ್ತನಾಗಿರ್ತಾರ ರಾಮನ ಒಂದು ನಾಮದಾಗ.
ಅಲ್ಲ, ಅದು ಇಸ್ಕೊಂಡ್ ಬರ್ತನೆ, ಅದು ಇಸ್ಕೊಂಡ್ ಬರ್ತನೆ.
ಮತ್ತೆ ಅದೇ ದಾರಿದಾಗ ನಾರದರ ಬಾಣ ಗೊತ್ತಾಗ್ತದ, ಆ ಹುತ್ತದಿಂದ ಸೌಂಡ್ ಬರ್ತಿರ್ತದ ರಾಮ ರಾಮ ಅಂತೇಳಿ.
ವಿಡಿಯೋ ಮಾಡ್ತಾ ಬೇಡ ಬಿಡು.
ಎಷ್ಟು ಮಗ್ನ ಆಗಿರ್ತಾರ ರತ್ನಾಕರಪ್ಪ ಅಂತಂದ್ರ ಇವರೇ ನಾರದರು ಹೋಗಿ ಆ ಹುತ್ತನ್ನೆಲ್ಲ ಒಡೆದಾಕಿ ಒಳಗಿರ್ತಕ್ಕಂಥ ಅವ್ರ ಮೈ ಮೇಲೆಲ್ಲ ಹುತ್ತು ಬೆಳೆದಿರ್ತದಲ್ಲ, ಕಿವಿಯಾಗ ಹೋಗಿ ಮತ್ತೆ ರಾಮ ರಾಮ ಅಂತರಣ ಅವಾಗ ಕಣ್ಣು ತೆಗಿತಾರ ರತ್ನಾಕರ. ಅವಾಗ ನಾರದರು ಏನ್ ಹೇಳ್ತಾರಪ್ಪ ಅಂದ್ರ, ಈಗ ನೀನು ಬ್ರಹ್ಮ ಋಷಿಯಾಗಿದೆ, ನಿನ್ನ ಪಾಪಗಳೆಲ್ಲ ಕಳೆದೋಗ್ಯಾವ, ಇಡೀ ಬ್ರಹ್ಮಾಂಡದಲ್ಲಿ ನೀವು ಒಬ್ಬ ಶ್ರೇಷ್ಠ ಋಷಿ ಅಂತ ಹೇಳೋಣ, ಬಹಳ ಖುಷಿ ಆಗ್ತದ. ನಮಸ್ಕಾರ ಮಾಡ್ತಾರ ನಾರದರಿಗೆ. ನೀನು ಇಷ್ಟು ವರ್ಷಗಳ ಕಾಲ ಸತತವಾಗಿ ತಪಸ್ಸನ್ನ ಮಾಡಿ ಬ್ರಹ್ಮ ಸಿದ್ಧಿಯನ್ನ ಪಡೆದಿದಿ, ನೀನು ಉತ್ತದಿಂದ ನಿನ್ನ ಜ್ಞಾನೋದಯ ಆಗ್ಯದ, ಉತ್ತ ಬೆಳೆದದನ್ನು ಕೂಡ ನಿನಗ ಅಷ್ಟು ಬರ್ಲಾರ್ದಂಗ ನೀನು ಏನಪ್ಪಾ ಅಂದ್ರ ಕಾನ್ಸಂಟ್ರೇಷನ್ ಮಾಡಿ ಧ್ಯಾನ ಮಾಡಿದಿ. ಈ ಇವತ್ತಿನಿಂದ ನಿನ್ನ ಹೆಸರು ಏನಾಗ್ಲಿಕ್ಕಪ್ಪ ಅಂದ್ರ ವಾಲ್ಮೀಕಿ ಆಗ್ಲಿ ಅಂತ ನಾರದರು ಹೇಳ್ತಾರ. ವಾಲ್ಮೀಕ ಸಂಸ್ಕೃತ ಪದ, ವಾಲ್ಮೀಕ ಅಂದ್ರೆ ಉತ್ತ, ಏನು ಹಾವುಗಳಿರ್ತಾವಲ್ಲ ಆ ಉತ್ತ ಅವ್ರ ಮೈ ಮೇಲೆ ಬೆಳೆದ್ರು ಕೂಡ ಅವ್ರಿಗೆ ಪರಿವೇ ಇರ್ಲಾರ್ದಂಗ ಏನಪ್ಪಾ ಅಂದ್ರ ರಾಮನಾಮವನ್ನು ಜಪಿಸಿದ್ರಿಂದ ಮತ್ತು ಸಿದ್ಧಿಗಳನ್ನ ಸಾಧಿಸಿದ್ರಿಂದ ವಾಲ್ಮೀಕಿ ಅಂತ ನಾರದರು ಕರೀತಾರೆ. ಅದೇ ಟೈಮಿಗೆ ಬ್ರಹ್ಮ ಪ್ರತ್ಯಕ್ಷ ಆಗ್ತಾನ. ಹಾಗೆ ವಾಲ್ಮೀಕಿಗಳೇ, ನಿಮ್ಮ ತಪಸ್ಸೇನದಲ್ಲ ಬಹಳ ದೊಡ್ಡ ತಪಸ್ಸಾದ, ನಿಮಗ ಏನು ಇನ್ನು ಮುಂದೆ ಸಿದ್ಧಿಗಳು ಪ್ರಾಪ್ತಿ ಆಗ್ತವ, ನೀವು ಏನಪ್ಪಾ ಅಂತಂದ್ರ ನಾರದರು ಹೇಳಿಕೊಟ್ಟ ದಾರಿಯಲ್ಲಿ ನಡೀರಿ ಅಂತ ಹೇಳ್ತಾರೆ. ಅವಾಗ ವಾಲ್ಮೀಕಿಗಳು ರಾಮಗ ಯಾರೋ ನಾರದರಿಗೆ ಕೇಳ್ತಾರ, ಈ ಜಗತ್ತದಾಗ ಮರ್ಯಾದ ಪುರುಷೋತ್ತಮ ಹದಿನಾರು ಗುಣಗಳುಳ್ಳ ಮರ್ಯಾದ ಪುರುಷೋತ್ತಮ ಯಾರು ಇದ್ರೆ ನನಗೆ ತಿಳಿಸ್ರಿ, ಯಾಕಂದ್ರೆ ನೀವು ಮೂರು ಲೋಕ ಸಂಚಾರ ಮಾಡೋರು, ನಿಮ್ಗೆ ಗೊತ್ತಿರ್ತದ. ಈ ಭೂಲೋಕದಾಗ ಹದಿನಾರು ಗುಣಗಳುಳ್ಳ ಮರ್ಯಾದ ಪುರುಷೋತ್ತಮ ಯಾರು ಅಂತ ಕೇಳ್ತಾರ. ಅವಾಗ ನಾರದರು ಶ್ರೀರಾಮ, ಇಕ್ಷ್ವಾಕು ವಂಶದ ದಶರಥನ ಮಗ ಶ್ರೀರಾಮ ಅಂತ ಹದಿನಾರು ಗುಣಗಳನ್ನು ಉಳ್ಳಿರ್ತಕ್ಕಂಥ ಮರ್ಯಾದ ಪುರುಷೋತ್ತಮನಪ್ಪ ಅಂತ ಹೇಳಿ ರಾಮಾಯಣದ ಕಥೆಯನ್ನ ಮೊದಲು ನಾರದರು ವಾಲ್ಮೀಕಿಗಳಿಗೆ ಹೇಳ್ತಾರ. ರಾಮ ಹುಟ್ಟಿದ್ದು, ವನ ಏನ್ ಸೀತೆಯನ್ನ ಏನಪ್ಪಾ ಅಂತಂದ್ರ ಪಡೆದದ್ದು, ಸೀತಾ ಲಗ್ನ ಆಗಿದ್ದು, ಆಮೇಲೆ ದಶರಥನ ಮಾತಿನ ಸಲಗ ವನವಾಸಕ್ಕೆ ಹೋಗಿದ್ದು, ವನವಾಸದಲ್ಲಿ ರಾವಣ ಸೀತೆಯನ್ನ ಅಪಹರಣ ಮಾಡಿದ್ದು, ನೆಕ್ಸ್ಟ್ ರಾವಣನ ಗೆದ್ದು ಸೀತೆಯನ್ನ ತಂದು ಮತ್ತೆ ಅಯೋಧ್ಯೆಯಲ್ಲಿ ಆ ರಾಜ್ಯಭಾರ ಮಾಡ್ತಕ್ಕಂಥ ಕಥೆಯನ್ನ ಅಲ್ಲಿ ತನ ಏನಪ್ಪಾ ಅಂದ್ರೆ ನಾರದರು ವಾಲ್ಮೀಕಿಗಳಿಗೆ ಹೇಳ್ತಾರ. ಬ್ರಹ್ಮ ಏನ್ ಮಾಡ್ತಾರಪ್ಪ ಅಂತಂದ್ರ, ಇಷ್ಟೊತ್ತು ರಾಮಂತರು ರಾಮಾಯಣದ ಕಥೆ ಹೇಳ್ಯಾರ, ನಾನು ವಾಗ್ದೇವಿಗೆ ವರ ಕೊಡ್ತೀನಿ, ನಿನ್ನ ಕಣ್ಮುಂದೆ ರಾಮಾಯಣ ಏನೇನ್ ನಡೆದದ ಕಣ್ಣೆದುರಿಗೆ ಬರ್ತದ, ಅದು ನೀನು ಬರ್ಕಂತ ಹೋಗು. ಸೂರ್ಯ ಚಂದ್ರ ಗಿಡ ಗಂಟಿ ಪಶು ಪಕ್ಷಿಗಳು ಎಲ್ಲಿ ತನ ಭೂಮಿ ಮೇಲೆ ಇರ್ತದ ಅಲ್ಲಿ ತನ ರಾಮಾಯಣವನ್ನ ಜನ ಸ್ಮರಿಸ್ತಾರ, ಅಲ್ಲಿವರೆಗೂ ಕೂಡ ನಿನ್ನ ಹೆಸರು ಇರ್ತದ, ರಸಋಷಿಯಾಗಿ ಆದಿಕವಿಯಾಗಿ ಜಗತ್ತಿಗೆ ನೀನು ಬೆಳಗ್ತಿದೆ ಅಂತೇಳಿ ಬ್ರಹ್ಮದೇವರು ಏನಪ್ಪಾ ಅಂತಂದ್ರ ವಾಲ್ಮೀಕಿಗಳಿಗೆ ಏನಪ್ಪಾ ಅಂತಂದ್ರ ಆಶೀರ್ವಾದ ಮಾಡಿ ಹೋಗ್ತಾರೆ. ಅವಾಗ ವಾಲ್ಮೀಕಿಗಳು ರಾಮಾಯಣವನ್ನ ಬರೆಯಕ್ ಸ್ಟಾರ್ಟ್ ಮಾಡ್ತಾರೆ. ಅದನ್ನ ಹೇಳಿದವರು ನಾರದರು, ಅದನ್ನ ಆಶೀರ್ವದಿಸಿದವರು ಬ್ರಹ್ಮದೇವರು. ಸರಸ್ವತಿ ತಾಯಿ ಸರಸ್ವತಿನೇ ಕಣ್ಣು ಮುಂದೆ ತೋರಿಸ್ತಿರ್ತಾರೆ. ಈಗ ನಾವು ಪಿಕ್ಚರ್ ನೋಡ್ತೀವಲ್ಲ, ಆ ಟೈಪ್ ರಾಮಾಯಣ ಅವ್ರ ಕಣ್ಣು ಮುಂದೆನೆ ಬರ್ತಿರ್ತದೆ, ವಾಲ್ಮೀಕಿಗಳ ಕಣ್ಣು ಮುಂದೆ ಅದನ್ನೇ ಬರ್ಕೊಂತ ಹೋಗ್ತಾರೆ. ಅಷ್ಟೇ ಅಲ್ಲ, ರಾಮನ್ ಕಾಲಕ್ಕೆ ಇದ್ದವ್ರು ವಾಲ್ಮೀಕಿ, ನಿಮ್ಗೆಲ್ಲ ಗೊತ್ತು. ಯಾವಾಗ ಸೀತಾದೇವಿ ಮತ್ತೆ ಅಯೋಧ್ಯೆಗೆ ಬರೋಣ, ಮತ್ತೆ ಏನಪ್ಪಾ ಅಂದ್ರೆ ವಾದ ವಿವಾದ ಉಂಟಾಗಿ ರಾಮ ಮತ್ತೆ ಸೀತೆಗೆ ಕಾಡಿಗೆ ಅಂದ್ರೆ ಕಳಿಸಿಬಿಡೋಕಿಗೆ ಅಂತೇಳಿ ಲಕ್ಷ್ಮಣಗೆ ಆರ್ಡರ್ ಮಾಡ್ತಾನೆ.
ಆಯ್ಕೆಲೆ ಬಾಲೆ ಕೊಟ್ಲೆ ನೀನು ತಿಂದಿಲ್ಲ.
ಲಕ್ಷ್ಮಣ ಕರ್ಕೊಂಡ್ ಬಂದು ಬಿಡ್ತಾರ. ಅವಾಗ ಲವಕುಶ ರಾಮನ ಮಕ್ಕಳನ್ನು ಸಾಕಿದವ್ರು ಮತ್ತೆ ಯಾರಲ್ಲ, ಮಹರ್ಷಿ ವಾಲ್ಮೀಕಿಗಳು.
ಬಾಲೆ
ಅವ್ರಿಗೆ ಒಳ್ಳೆ ಸಂಸ್ಕಾರವನ್ನು ಕೊಟ್ಟು ಯುದ್ಧ ಕಲೆಯನ್ನು ಕಲಿಸ್ಕೊಟ್ಟು ಸೀತೆಯನ್ನು ಕೂಡ ಸಾಕಿದ್ಯಾರಪ್ಪ ಅಂದ್ರೆ ಮಹರ್ಷಿ ವಾಲ್ಮೀಕಿಗಳೇ. ಮತ್ತೆ ರಾಮ ಬಂದು ರಾ ಅಶ್ವಮೇಧ ಯಾಗವನ್ನ ಮಾಡ್ತಾನೆ ರಾಮ. ಅವಾಗ ವಾಲ್ಮೀಕಿಗಳನ್ನ ಕರೀತಾನೆ, ಮತ್ತೆ ದೊಡ್ಡ ಬ್ರಹ್ಮರ್ಷಿಗಳು ನಮ್ಮ ಅಶ್ವಮೇಧ ಯಾಗಕ್ಕ ನೀವು ಯಾಗ ಮಾಡ್ಬೇಕಂತೇಳಿ. ಅವಾಗ ಆ ರಾಮಾಯಣವನ್ನೆಲ್ಲ ಫಸ್ಟಿಗೆ ಲವಕುಶರಿಗೆ ಕಲಿಸ್ಕೊಟ್ಟಿದ್ದೆ ಯಾರಪ್ಪ ಅಂದ್ರೆ ವಾಲ್ಮೀಕಿಗಳು. ಅವರು ಗಾನದ ಮೂಲಕ ಕಳಿಸ್ತಾರೆ, ಆಡಾಡಿಕೆ ಅಂತ.
ಬಾಲೆ
ಆ ಏನು ಇಪ್ಪತ್ನಾಲ್ಕು ಸಾವಿರ ಶ್ಲೋಕಗಳ ರಾಮಾಯಣದಾಗ, ಅಷ್ಟು ಶ್ಲೋಕಗಳನ್ನ ಆ ಮಕ್ಕಳಿಗೆ ಹೇಳಿ ಸುಶ್ರಾವಾಗಿ ಆಡ್ಬೇಕು, ಅದನ್ನ ಆಡ್ಬೇಕಂತೇಳಿ ಅವ್ರಿಗೆ ಕಲಿಸಿ ಅದನ್ನ ರಾಮನ ಮುಂದೆ ಆಡಿಸ್ತಾರೆ ವಾಲ್ಮೀಕಿಗಳು. ಅವಾಗ ವ್ಯಾ ಯಾರಪ್ಪ ಅಂತಂದ್ರ ಮತ್ತೊಬ್ಬ ಋಷಿವರೇ ಕೇಳ್ತಾರ, ಏನ್ ರಾಮ ನಿನ್ ಕತಿ ನೀನೇ ಕೇಳಕತಿ ಅಲ್ಲ ಅಂತಾರಣ.
ಆಯ್ಕೆ ಮಾಡ್ಬಲ್ಲ ಕುಂದ್ರ ಬೇಡ ಹೋಗು.
ಇದು ನನ್ನ ಒಂದು ಕತಿ ಅಲ್ಲ, ಮಹಾನ್ ಋಷಿಗಳು ವಾಲ್ಮೀಕಿಗಳು ರಚಿಸಿರ್ತಕ್ಕಂಥ ರಾಮಾಯಣ ಅದು, ಮತ್ತು ಇದು ಸೀತೆಯ ಕತಿ ಅದ, ಹಿಂಗಾಗಿ ನಾನು ಕೇಳ್ತಾ ಇದ್ದೀನಿ ಅಂತ ಹೇಳಿ ರಾಮ ಹೇಳ್ತಾನ.
ಎದ್ದು ಬಾ ಇಲ್ಲ ಎದ್ದು.
ಅಂತ ಒಂದು ದಿವ್ಯ ರಾಮಾಯಣವನ್ನ ಇವತ್ತು ನಮಗ ಇಡೀ ನಮ್ಮ ಜಗತ್ತಿಗೆ ಕೊಟ್ಟಿರ್ತಕ್ಕಂಥ ಮಹಾನ್ ಋಷಿ ಯಾರಪ್ಪ ಅಂತಂದ್ರ ಮಹರ್ಷಿ ವಾಲ್ಮೀಕಿಗಳವರು. ಹೇಳ್ತಾರ, ಮಹಾಭಾರತದ ಗೀತೆ, ರಾಮಾಯಣದ ಸೀತೆ, ಇದು ಭಾರತದ ಸಂಸ್ಕೃತಿ. ಅಂತ ಸಂಸ್ಕೃತಿಯ ಮೂಲ ಬೇರುಗಳು ಯಾರಪ್ಪ ಅಂತಂದ್ರ ಇಂತಹ ಮಹಾನ್ ಕವಿಗಳು ಮಹರ್ಷಿ ವಾಲ್ಮೀಕಿಗಳಾಗಿರ್ಬೋದು ಮತ್ತು ವೇದವ್ಯಾಸರಾಗಿರ್ಬೋದು. ಇವರನ್ನು ನಾವು ಸೂರ್ಯ ಚಂದ್ರ ಇರತನ ಕೂಡ ನೆನಿತೀವಿ. ಯಾಕಂದ್ರ ಅವರ ಸಾಧನೆ, ಅವರ ಅವ್ರು ಹೇಳಿಕೊಟ್ಟಿರ್ತಕ್ಕಂಥ ಜೀವನ ಮೌಲ್ಯಗಳು ಅಂತದ್ದು. ಅದನ್ನೇ ನಾವು ಈಗಲೂ ಮುಂದೂ ಕೂಡ ಹೇಳ್ತೀವಿ ಇದೀವಲ್ಲ, ಸೂರ್ಯ ಚಂದ್ರ ಕಾಡು ಗುಡ್ಡ ನದಿಗಳು ಎಲ್ಲಿ ತನ ಇರ್ತಾವ ಅಲ್ಲಿ ತನನು ಕೂಡ ಜನ ಮಹಾಭಾರತ ರಾಮಾಯಣವನ್ನ ನೆನೆಸ್ತಾರ. ಅಲ್ಲಿ ತನ ಇಂತಹ ಮಹರ್ಷಿಗಳನ್ನ ನೆನೆಸ್ತಾರ. ಅವರ ಜೀವನ ಮೌಲ್ಯಗಳನ್ನ ನಾವು ಕಲಿಬೇಕು. ಅವ್ರೇನು ಹೇಳಿಕೊಟ್ರಲ್ಲ ಆ ದಾರಿದಾಗ ನಾವು ನಡಿಬೇಕು. ಬರೇ ಆಚರಣೆ ಮಾಡೋದ್ರಿಂದ ಅರ್ಥ ಬರಲ್ಲ. ಅವ್ರು ಏನು ನಮಗ್ ಮಾರ್ಗ ಹಾಕಿ ಕೊಟ್ಟಾರಲ್ಲ ಆ ಮೌಲ್ಯಗಳನ್ನ ನಾವು ಜೀವನದಾಗ ಅಳವಡಿಸಿಕೊಂಡಿದ್ದೇ ಆದ್ರ ನಮ್ಮ ಜೀವನನು ಕೂಡ ಏನಪ್ಪಾ ಅಂತಂದ್ರ ಬಹಳ ಸು ಸುಗಮವಾಗಿ ನಡೀತದ. ನಮ್ಮೆಲ್ಲರ ಜೀವನ ಕೂಡ ರಾಮಾಯಣನೇ. ಅದ್ರ ಮೇಲಿನ ಎಡ್ಡೆ ಯಾರಪ್ಪ ಅಂದ್ರೆ ವಾಲ್ಮೀಕಿಗಳು. ಅವ್ರು ಹೇಳಿದಾಗ ನಾವು ಕೇಳಿದ್ದೇ ಆದ್ರ ನಾವು ಕೂಡ ಏನಪ್ಪಾ ಅಂದ್ರ ಉತ್ತಮ ಸಂಸ್ಕಾರಯುತ ಜೀವನವನ್ನ ಮಾಡಬಹುದು ಅಂತ ನಮಗ ಏನಪ್ಪಾ ಅಂದ್ರೆ ವಾಲ್ಮೀಕಿಗಳು ಈ ವಾಲ್ಮೀಕಿ ರಾಮಾಯಣ ನಮಗೆ ತಿಳಿಸ್ಕೊಡ್ತದ. ರಾಮಾಯಣಗಳು ಬಹಳ ಬರ್ದಾರೆ ಬೇರೆ ಬೇರೆಯವರು, ಬಟ್ ಅದರ ಮೂಲ ಕರ್ತು ಯಾರಪ್ಪ ಅಂದ್ರ ವಾಲ್ಮೀಕಿಗಳೇ. ಏಳು ರಾಮಾಯಣಗಳು ಬರ್ತವೆ ಅಂತ ಹೇಳ್ತಾರೆ, ತರುವೆ ರಾಮಾಯಣ ಅಂತ ಒಟ್ಟು ಏಳು ರಾಮಾಯಣಗಳು. ಬಟ್ ಅದ್ರ ಎಲ್ಲರದ ಮೂಲ ಯಾರಪ್ಪ ಅಂದ್ರೆ ವಾಲ್ಮೀಕಿಗಳು. ಅವರನ್ನು ನೆನೆಸ್ಕೊಂಡೇ ಉಳ್ಕಿದ ರಾಮಾಯಣಗಳನ್ನು ಬರ್ದಾರ. ಈ ಕುವೆಂಪು ಅವ್ರನ್ನು ಕೂಡ ವಾಲ್ಮೀಕಿಗಳನ್ನೇ ಮುಂದಿಟ್ಕೊಂಡು ಏನಪ್ಪಾ ಅಂದ್ರೆ ರಾಮಾಯಣ ದರ್ಶನಂ ಅಂತ ಒಂದು ಬೃಹತ್ ಏನಪ್ಪಾ ಅಂದ್ರೆ ಮಹಾಕಾವ್ಯವನ್ನು ಬರೆದ್ರು.
ಅಲೇ ಆಯ್ಕೆ.
ಅದಕ್ಕೆ ಜ್ಞಾನಪೀಠ ಪ್ರಶಸ್ತಿ ಬಂತು. ಅದರದ್ದು ಎಲ್ಲ ಕ್ರೆಡಿಟ್ ಯಾರಿಗೆ ಹೋಗ್ಬೇಕಪ್ಪ ಅಂದ್ರ ವಾಲ್ಮೀಕಿಗಳಿಗೆ ಹೋಗ್ಬೇಕು. ಅವರ ಜೀವನವೇ ಏನಪ್ಪಾ ಅಂತಂದ್ರ ಒಂದು ಸುಗಂಧ. ಆ ಸುಗಂಧವನ್ನ ನಮ್ಮ ಜೀವನದಲ್ಲಿ ನಾವು ಅಳವಡಿಸಿಕೊಂಡಿದ್ದೇ ಆದ್ರ ನಮ್ಮೆಲ್ಲರೂ ಜೀವನನೂ ಕೂಡ ಏನಪ್ಪಾ ಅಂದ್ರ ಸುಖಮಯವಾಗ್ತದ. ಆಚರಣೆಗಳ ಜೊತೆಗೆ ಏನಪ್ಪಾ ಅಂದ್ರ ನಾವು ಅವುಗಳನ್ನ ಅನುಷ್ಠಾನಕ್ಕೆ ತರಬೇಕು. ಅದೇ ಇಂಥ ಮಹತ್ಪುರುಷರ ಜಯಂತಿಗಳ ಉದ್ದೇಶ.
ಅಂತ ಹೇಳ್ತಾ ಇಲ್ಲಿವರೆಗೆ ನನಗೆ ಮಾತಾಡೋಕೆ ಅವಕಾಶ ಕೊಟ್ಟಿರತಕ್ಕಂಥ ಎಲ್ಲ ಊರಿನ ಹಿರಿಯರಿಗೆ ಒಂದು ಸುತ್ತ ನನ್ನ ಮಾತುಗಳನ್ನು ಮುಗಿಸ್ತಿದ್ದೀನಿ.